ಕರ್ನಾಟಕದಲ್ಲಿ ಈಗ ಬಂದಿರುವಂಥ congress ಸರ್ಕಾರ ಪ್ರಜಾತಂತ್ರ ವಿಚಾರಕ್ಕೆ ವಿರುದ್ಧವಾಗಿ ಸಂವಿಧಾನದ ಎಲ್ಲ ಆಶಯಗಳನ್ನು ಬದಿಗೊತ್ತಿ ಸಾರ್ವಜನಿಕರ ಎಲ್ಲ ವ್ಯವಸ್ಥೆಗೆ ತದ್ವಿರುದ್ಧವಾದಂಥ ಒಂದು ರಾಜನೀತಿಯನ್ನು ಮಾಡ್ತಾ ಇರುವಂಥದ್ದು ದುರ್ದೈವ ಅಂತ ನಾನು ಭಾವಿಸ್ತಾ ಇದ್ದೀನಿ. ರಾಜ್ಯದಲ್ಲಿ ಯಾರು ಯಾವ ಕೆಲಸಗಳನ್ನು ಮಾಡಬೇಕೋ ಆ ಕೆಲಸಗಳನ್ನು ಬಿಟ್ಟು ಬಾಕಿ ಎಲ್ಲ ಕೆಲಸಗಳನ್ನು ಮಾಡುವಂಥ ಒಂದು ರಾಜನೀತಿ ಬಂದಿರುವಂಥದ್ದು. ಇವತ್ತು ರಾಜ್ಯದ ವ್ಯವಸ್ಥೆಗಳನ್ನು ನಾವು ಕಂಡ್ರೆ, ಈ siddaramaiahನವರು ಮುಖ್ಯಮಂತ್ರಿಯಾಗಿ 14 ಬಜೆಟ್ನಲ್ಲಿ ಕೊಟ್ಟವರು ಅವರ ಅವರ ಮಂತ್ರಿಗಳನ್ನು ಯಾವ ರೀತಿ ಟ್ರೈನಿಂಗ್ ಮಾಡಿದ್ದಾರೆ ಅಂತ ಹೇಳುವಂಥದ್ದನ್ನು ನಾವು ಇತ್ತೀಚಿನ ದಿನಗಳಲ್ಲಿ ಕಂಡಿದ್ದೇವೆ. ಅವರ ಪಕ್ಷದ ಪ್ರಮುಖರನ್ನು ಯಾವ ರೀತಿ ಟ್ರೈನಿಂಗ್ ಮಾಡಿದ್ದಾರೆ ಅಂತ ನಾವು ಕಂಡಿದ್ದೇವೆ. ಅದು ಕೂಡ ವಿಶೇಷವಾಗಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಆ ಪ್ರತಿಷ್ಠಾ ಕಾರ್ಯಕ್ರಮ 22ನೇ ತಾರೀಕಿಗೆ ಜನವರಿ ಆಗ್ತದೆ ಅಂತ ಹೇಳುವಂಥ ದಿನದಿಂದ ಪೂರ್ತಿ ತಲೆಕೆಟ್ಟವರಂತೆ ವರ್ತಿಸುವಂಥದ್ದು ನಾವು ಕಂಡಿದ್ದೇವೆ ರಾಜ್ಯದಲ್ಲಿ. ಈ ಯಾರ್ಯಾರಿಗೋ ಒಬ್ಬನಿಗೆ ಹುಚ್ಚು ಬರುವಂಥದ್ದು ನಾವು ಕಂಡಿದ್ದೇವೆ. ಆದರೆ ಒಂದು ಟೀಮಿನಲ್ಲಿರುವಂಥ ಎಲ್ಲರಿಗೂ ಕೂಡ ಹುಚ್ಚು ಬಂದಿರುವಂಥದ್ದು ಪ್ರಥಮ ಬಾರಿ ಕರ್ನಾಟಕದ ರಾಜಕಾರಣದಲ್ಲಿ ಅಲ್ಲ, ದೇಶದ ರಾಜಕಾರಣದಲ್ಲಿ. siddaramaiahರು ಒಬ್ಬರದ್ದೇ ತಲೆ ಕೆಟ್ಟಿದ್ರೆ ಪರವಾಗಿರಲಿಲ್ಲ, ಅವರಿಗಿಂತ ಹೆಚ್ಚು ತಲೆ ಕೆಟ್ಟವರೇ ಅವರ ಎಲ್ಲ ಕ್ಯಾಬಿನೆಟ್ನಲ್ಲಿರುವಂಥದ್ದು. ಪ್ರಾಯಶಃ ಇದು ಹೇಳ್ತಾ ಇದ್ದೀನಿ ನಾನು, ಭಾರಿ ಬೇಸರದಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ಆಗಬಾರದು. ನಾನು ಕೂಡ ಆ ಸ್ಥಾನವನ್ನು ನೋಡಿದವ, ಆ ಸ್ಥಾನದಲ್ಲಿ ಕೂತು ರಾಜ್ಯಭಾರ ಮಾಡುವಂಥ ಒಂದು ಅವಕಾಶ ಅವರಷ್ಟು ಸುದೀರ್ಘವಾಗಿ ಮಾಡದಿದ್ರು ಕೂಡ ಒಂದಷ್ಟು ದಿನಗಳ ಕಾಲ ನಾನು ನೋಡಿದ್ದೀನಿ. ಅಲ್ಲಿ ಕೂತವರು ಅಲ್ಲಿ ಕೂತುಕೊಳ್ಳುವವರೆಗಿದ್ದಂಥ ಅವರ ಆ ಬುದ್ಧಿಗಿಂತ ಅಲ್ಲಿ ಕೂತ ಮೇಲೆ ಅವರ ಬುದ್ಧಿಯನ್ನ ರಾಜ್ಯದ ಹಿತಾಸಕ್ತಿಗೆ ಮಾಡಬೇಕು. ನಾವು ನೋಡ್ತಾ ಇದ್ದೇವೆ, ರಾಜ್ಯದಲ್ಲಿ ಕಳೆದ ಒಂದೂವರೆ ತಿಂಗಳಿಂದ ಈಚೆ ನಡೆಯುವಂಥ ಬೇರೆ ಬೇರೆ ಹೇಳಿಕೆಗಳನ್ನು ಕಂಡ್ರೆ ನಮಗೆ ಅನಿಸ್ತಾ ಇದೆ, congressನವರ ಎಲ್ಲ ಪ್ರಯತ್ನ ಮಾಡಿದರು, ಅವರ ಆಂತರಿಕ ಕಚ್ಚಾಟವನ್ನು ಹೊರಗೆ ಹಾಕಿದ್ರು, ಜನ ಇದನ್ನೇ ಮಾತಾಡಲಿ ಅಂತ ತೋರಿಸಿಕೊಟ್ರು. ಅದು DK ಶಿವಕುಮಾರರ ಗುಂಪು, ಇವರ ಗುಂಪು. ಆದರೆ ಜನ ಕ್ಯಾರೇ ಮಾಡಲಿಲ್ಲ. ಇವರು ಏನೋ ಮಾತಾಡೋದು, ಹುಚ್ಚುಚ್ಚು ಮಾತಾಡುವವರ ಬಗ್ಗೆ ನಾವ್ಯಾಕೆ ಉತ್ತರ ಮಾಡಬೇಕು ಅಂತ ಹೇಳಿ ಸುಮ್ಮನೆ ಬಿಟ್ಬಿಟ್ರು. ಬೇರೆ ಬೇರೆ ಹಂತಗಳಲ್ಲಿ ಅದು ಹರಿಪ್ರಸಾದರ ಗೋಧ್ರಾ ಹೇಳಿಕೆಯಿಂದ ಪ್ರಾರಂಭ ಆದ್ದು. ಇವತ್ತು ರಾಜಣ್ಣವರಿಗೆ ಹೇಳಿಕೆ ನೋಡಿದರೆ ಪ್ರಾಯಶಃ ಜನ ಇನ್ನು ಸುಮ್ಮನೆ ಇರೋದಿಲ್ಲ. ಯಾರು ಶಾಂತಿ ಸುವ್ಯವಸ್ಥೆಗಳನ್ನು ಕಾಪಾಡಬೇಕೋ, ಯಾರು ಸಮಾಜದಲ್ಲಿ ಅಶಾಂತಿ ಆಗಬಾರದು ಅಂತ ಹೇಳುವಂಥ ಆಡಳಿತವನ್ನು ಕೊಡಬೇಕೋ ಅವರೇ ಈ ರೀತಿಯ ಪ್ರೊವೊಕೇಶನ್ಸ್, ಇದಕ್ಕಿಂತ ದೊಡ್ಡ ಪ್ರೊವೊಕೇಶನ್ ಏನು ಮಾಡಲಿಕ್ಕೆ ಸಾಧ್ಯ? ನನಗೆ ಗೊತ್ತಿದೆ, ಇವರ ಆ ಎಲ್ಲ ವ್ಯವಸ್ಥೆಗಳು ಸುಪ್ರೀಂ ಕೋರ್ಟ್ನಲ್ಲೇ ಅಫಿಡವಿಟ್ ಹಾಕಿದ್ರು, ನಮ್ಮ ಸರ್ವೋಚ್ಚ ನ್ಯಾಯಾಲಯದಲ್ಲೇ ಅಫಿಡವಿಟ್ ರಾಮ ಇಲ್ಲ ಅಂತ ಹೇಳುವಂತ ಅಫಿಡವಿಟ್ ಹಾಕಿದಂತ ಈ ಒಂದು ಅಯೋಗ್ಯರು ಈ ರೀತಿ ಹೇಳಿಕೆ ಕೊಡ್ತಾರೆ ಅಂತ ಹೇಳಿದ್ರೆ ಅದರಲ್ಲಿ ಏನು ಭಾರಿ ದೊಡ್ಡ ಸಂಗತಿ ಅಂತ ಭಾವಿಸುವುದಿಲ್ಲ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.